Hello hello Saubhagya, coffee ಆಯ್ತಾ? ಹಾಂ ಅತ್ತೆ, ನಮ್ದು ಕಾಫಿ ಆಯಿತು, ನಿಮ್ಮದು? ಸೌಭಾಗ್ಯ, ನಾನೇ ನಿನ್ನ ಒಂದು ಮೂರ್ನಾಲ್ಕು ದಿನ ತವ್ರ ಮನೇಲಿ ಇದ್ಬಿಟ್ಟು ಬಾ ಅಂತ ಕಳಿಸ್ದೆ. ಆದರೆ ನಿನ್ನೆ ರಾತ್ರಿಯಿಂದ ತುಂಬಾ ಸೊಂಟ ನೋವು. ಇನ್ನು ಮಹೇಶನ್ ಮದುವೆ ಅಷ್ಟೊತ್ತಿಗೆ ನಾನು ಮಲಗ್ಬಿಡ್ತೀನೇನೋ ಅಂತ ಹೆದರಿಕೆ ಆಗ್ಬಿಟ್ಟಿದೆ. ಒಂದು ಸ್ವಲ್ಪ ಬರ್ತೀಯಮ್ಮ? ಜೊತೆಲಿ ನಿಮ್ಮಮ್ಮನೂ ಕರ್ಕೊಂಡು ಬಾ. ಅಯ್ಯೋ, ನಮ್ಮನೆಗೆ ನಾನು ಬರೋಕ್ಕೆ ನೀವು ಇಷ್ಟೆಲ್ಲ ಕೇಳ್ಕೋಬೇಕಾ? ನೀವೇನೋ ಯೋಚನೆ ಮಾಡಬೇಡಿ. ಇವ್ರಿನ್ನೂ ಮಲಗಿದ್ದಾರೆ, ಎದ್ಮೇಲೆ ನಾನು ಇವರು ಹೊರಡ್ತೀವಿ. ಅಮ್ಮನ ಕೇಳ್ತೀನಿ, ಬರ್ತೀನಿ ಅಂದರೆ ಜೊತೆಲಿ ಕರ್ಕೊಂಡು ಬರ್ತೀನಿ. ಸರಿ, ಫೋನ್ ಇಡ್ಲಾ? ಹಾಂ ಸರಿ ಅತ್ತ. ಅಮ್ಮ ಅಮ್ಮ ಅಮ್ಮ, ಅತ್ತೆ ಫೋನ್ ಮಾಡಿದ್ರು, ಇವತ್ತೇ ಊರಿಗೆ ಬರೋಕ್ಕಾಗತ್ತಾ ಅಂತ ಕೇಳಿದ್ರು. ಯಾಕೋ ಅವ್ರಿಗೆ ನಿನ್ನೆ ರಾತ್ರಿಯಿಂದ ತುಂಬ ಸೊಂಟ ನೋವಂತೆ. ಇನ್ನು ಮಹೇಶನ ಮದ್ವೆಲೆಲ್ಲ ಓಡಾಡೋಕ್ಕಾಗಲ್ಲ, ಅವ್ನ ಮದುವೆ ಅಷ್ಟೊತ್ತಿಗೆ ನನ್ಗೆ ಹುಷಾರು ತಪ್ಪಿಡುತ್ತೇನೋ ಅಂತ ಭಯ ಆಗ್ತಿದೆ ಅಂದರು. ನಿನ್ನೂ ಜೊತೆಲಿ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ. ಬೇಗ ಬೇಗ ರೆಡಿಯಾಗು, ಹೋಗೋಣ. ಹೌದಾ, ಸರಿ. ಪಾಪ ಅವ್ರಿಗೆ ಅಷ್ಟೊಂದು ನೋವಿರ್ಬೇಕಾದ್ರೆ ಹೇಗೆಲ್ಲ ಕೆಲಸನೂ ಮಾಡ್ತಾರೆ. ನೀನು ಇವತ್ತು ಹೊರಟ್ರೆ ಒಳ್ಳೇದು. ನಾನು ಇವತ್ತು ಬರೋಕ್ಕಾಗಲ್ಲ, ಮದುವೆ ದಿನ ಖಂಡಿತ ಬರ್ತೀನಿ. ಸರಿ ಅಮ್ಮ, ನೀನಿಷ್ಟ. ರೇ, ಅತ್ತೆಗೆ ಯಾಕೋ ತುಂಬ ಸೊಂಟ ನೋತಿತ್ತಂತೆ ರಾತ್ರಿ, ಅದಕ್ಕೆ ನಂಗೆ ಒಬ್ಬಳ ಕೈಲೇ ಎಲ್ಲ ಕೆಲಸನೂ ಮಾಡೋಕ್ಕಾಗಲ್ಲ, ನೀನು ಇವತ್ತೇ ಹೊರಟು ಬಾ ಅಂತ ಹೇಳಿದ್ದಾರೆ. ಇವತ್ತು ನಾವು ವಾಪಸ್ ನಿಮ್ಮ ಮನೆಗೆ ಹೋಗಬೇಕು. ಸೌಭಾಗ್ಯ ಹೇಳಿದ್ ಕೇಳಿದ ತಕ್ಷಣ ಲೋಕಿಗೆ ತುಂಬಾನೇ ಖುಷಿ ಆಗುತ್ತೆ. ಹೇಗೋ ರಚನಾನ ಮೀಟ್ ಮಾಡೋಕ್ಕೆ ನನಗೊಂದು ಅವಕಾಶ ಸಿಗ್ತಲ್ಲ ಅಂತ ಅವನ ಮನಸ್ಸಲ್ಲೇ ಖುಷಿ ಪಡ್ತಾ ಇರ್ತಾನೆ.
ಹೌದಾ, ಸರಿ ನಡಿ ಹೋಗೋಣ.
ಅಮ್ಮ, ನಾವು ಹೋಗಿ ಬರ್ತೀವಿ, ಏನಾದರೂ ಇದ್ರೆ ಫೋನ್ ಮಾಡು.
ಅತ್ತೆ ಬರ್ತೀವಿ.
ಸರಿ ಅಮ್ಮ. ಲೋಕೇಶ ತುಂಬ ಖುಷಿಯಾಗಿರ್ತಾನೆ. ಸೌಭಾಗ್ಯ ಅದನ್ನ ಗಮನಿಸ್ತಾಳೆ. ಅಲ್ಲ, ನಿನ್ನೆ ನಮ್ಮ ಅಮ್ಮನ ಮನೆಗೆ ಹೊರಡ್ಬೇಕಾದ್ರೆ ಇವ್ರ ಮುಖ ಹರಳೆಣ್ಣೆ ಕುಡ್ದವ್ರಾಗಿತ್ತು. ಇವಾಗ ನೋಡಿದ್ರೆ ವಾಪಸ್ ಬಂದಿದ್ದಕ್ಕೆ ಇಷ್ಟೊಂದು ಖುಷಿಯಾಗಿದಾರಲ್ಲ, ಏನ್ ಸಮಾಚಾರ?
ಸೌಭಾಗ್ಯ, ಹೇಗೂ ಬೇಗ ಬಂದಿದ್ದೀವಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಸಂಜೆ ಬರೋದು ಏಳು ಏಳುವರೆ ಆಗ್ಬೋದು. ಸರಿ, ನಾನೇನು ಬರ್ತೀನಿ.
ಅಲ್ಲ, ಕೆಲ್ಸಕ್ಕೆ ರಜೆ ಹಾಕಕ್ಕೆ ಎಲ್ಲರೂ ಕಾಯ್ಕೊಂಡಿರ್ತಾರೆ, ಇವ್ರು ನೋಡಿದ್ರೆ ಖುಷಿಯಾಗಿ ಕುಣ್ಕೊಂಡು ಕುಣ್ಕೊಂಡು ಹೋಗ್ತಾರಲ್ಲ, ಏನಪ್ಪ ಒಂದು ಅರ್ಥ ಆಗ್ತಿಲ್ಲ. ಹೀಗೆ ಎರಡು ಮೂರು ದಿನ ಕಳೆದ್ಮೇಲೆ ಮಹೇಶ ಮೈತ್ರಿ ಮದ್ವೆನೂ ಆಗುತ್ತೆ. ಮಹೇಶ ಮೈತ್ರಿ ಮದ್ವೆಗೆ ಎಲ್ಲರೂ ಬಂದಿರ್ತಾರೆ. ಎಲ್ಲರೂ ಮದ್ವೆ ಮುಗಿಸ್ಕೊಂಡು ಹೋದ್ಮೇಲೆ ಮದ್ವೆ ಎಲ್ಲ ತುಂಬ ಗ್ರ್ಯಾಂಡಾಗಾಯ್ತು. ನಿಮ್ಮನೇಲೂ ಅಷ್ಟೇ, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನನಗಂತೂ ತುಂಬಾನೇ ಖುಷಿ ಆಯ್ತು ಮೈತ್ರಿ.
ಹೌದಮ್ಮ, ನೀನು ಹೇಳೋದು ನಿಜ.
ಆ, ಮಹೇಶ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳಮ್ಮ.
ಅದು ಮದ್ವೆಗೆ ಅಂತ ಎಲ್ರಿಗೂ ಬಟ್ಟೆಗಳು ತೆಗ್ದಿದ್ವಲ್ಲ, ಆ ಬಟ್ಟೆ ಅಂಗಡಿಯವನಿಗೆ ದುಡ್ಡು ಕೊಡಬೇಕು, ಇನ್ನೂ ಸ್ವಲ್ಪ ಬಾಕಿ ಇತ್ತು. ಮದುವೆ ಮುಗಿದ್ಮೇಲೆ ಕೊಡ್ತೀನಿ ಅಂತ ಹೇಳಿದ್ದೆ.
ಅದಕ್ಕೇನಂತೆ, ಎಷ್ಟು ಬೇಕೋ ಹೇಳು, ಕೊಡ್ತೀನಿ.
ಅವನಿಗೆ ನಾನು ಐದು ಸಾವಿರ ಕೊಡಬೇಕು. ಮನೆ ಖರ್ಚು ಅದು ಇದು ಅಂತ ಒಂದು ಎರಡು ಸಾವಿರ ರೂಪಾಯಿ ಬೇಕಾಗಬಹುದು. ಒಟ್ಟು ಏಳು ಸಾವಿರ ಕೊಡಪ್ಪ.
ಅಷ್ಟೇನಾ? ನಡಿ, ಈಗಲೇ ಕೊಡ್ತೀನಿ.
ಅಲ್ಲ, ಇವರಮ್ಮ ಏಳು ಸಾವಿರ ಕೊಡು ಅಂದಿದ ತಕ್ಷಣ ಪಟ್ಟಂತ ಕರ್ಕೊಂಡೆ ಹೊಟ್ಟೋದ್ರಲ್ಲ ಕೊಡಕ್ಕೆ. ಅಲ್ಲ, ಕಷ್ಟಪಡೋದು ಇವರು, ಇವರಿಗೆಲ್ಲ ಯಾಕೆ ದುಡ್ಡು ಕೊಡಬೇಕು?
ಮೈತ್ರಿ, ಹೇಗಿದೆ ಫಸ್ಟ್ ನೈಟ್ ರೂಮ್ ಡೆಕೋರೇಷನ್?
ನನಗೇನೋ ತುಂಬ ಸಿಂಪಲ್ ಅನ್ನಿಸ್ತು, ಇನ್ನೂ ಗ್ರ್ಯಾಂಡ್ ಆಗಿರ್ಬೇಕಾಗಿತ್ತು.
ಹೌದಾ? ನಾನೇ ಸಿಂಪಲ್ ಆಗಿರಲಿ ಅಂತ ಹೇಳಿದೆ. ಯಾಕೆಂದರೆ ನಮ್ಮಮ್ಮ ನಮ್ಮ ಅಣ್ಣನ ಮದುವೆಲಿ ಇಡೀ ರೂಮ್ನ ಪೂರ್ತಿ ಬಲೂನ್ಸಿಂದ ಡೆಕೋರೇಷನ್ ಮಾಡಿದ್ರು. ನನಗಂತೂ ಇದೇನಪ್ಪ ನನ್ನ ರೂಮ್ನ ಹೀಗೆ ಮಾಡಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತಿತ್ತು. ಅದಕ್ಕೆ ನಾನು ಅವತ್ತೇ ಡಿಸೈಡ್ ಮಾಡಿದೆ, ನನ್ನ ಫಸ್ಟ್ ನೈಟ್ ದಿನ ತುಂಬ ಡೆಕೋರೇಷನ್ ಬೇಡ, ಸಿಂಪಲಾಗಿ ಕ್ಯೂಟಾಗಿರಬೇಕು ಅಂತ.
ಏನು, ನಿಮ್ಮ ಅಣ್ಣ ಅದಕ್ಕೆ ಫಸ್ಟ್ ನೈಟ್ ಈ ರೂಮಲ್ಲಿ ಆಯ್ತಾ?
ಹ್ಞೂ ಹೌದು, ಅಣ್ಣನ ರೂಮು ದೊಡ್ಡದಾಗಿಲ್ಲ. ಅದಕ್ಕೆ ಅಮ್ಮ ಇವತ್ತು ಒಂದಿನ ನಿಮ್ಮ ಅಣ್ಣ ಅತ್ತಿಗೆಗೆ ನಿನ್ನ ರೂಮ್ ಬಿಟ್ಕೊಡು ಅಂತ ಕೇಳಿದರು. ಹಾಗಾಗಿ ಬಿಟ್ಕೊಟ್ಟಿದ್ದೆ. ಈ ಕಾಟು, ಆ ಟೇಬಲ್ಲು, ಆ ಕಂಪ್ಯೂಟ್ರು ಎಲ್ಲ ನಾನು ಸ್ವಂತ ದುಡ್ಡಲ್ಲೇ ಮಾಡ್ಕೊಂಡಿದ್ದು.
ನನಗೆ ಈ ರೂಮೇ ಚಿಕ್ಕದೇನೋ ಅಂತ ಅನ್ನಿಸ್ತಾ ಇದೆ.
ಹೌದಾ? ಒಳ್ಳೇದಾಯ್ತು ಬಿಡು. ರೂಮ್ ಚಿಕ್ಕದಾಗಿದ್ರೆ ಇಬ್ಬರು ಹತ್ತತ್ರ ಇರ್ಬೋದು ಅಲ್ವಾ?
<laughs> ಮಹೇಶ್, ಅಂತೂ ನಾವು ಅನ್ಕೊಂಡಂಗೆ ಇಬ್ರು ಬೇಗ ಮದ್ವೆ ಆದ್ವಿ ಅಲ್ವಾ?
ಹೌದು, ನಾವಿಬ್ಬರು ಯಾವಾಗ ಮದುವೆ ಆಗ್ತೀವಿ, ಈ ರೀತಿ ಇಬ್ಬರು ಒಟ್ಟಿಗೆ ಯಾವಾಗ ಕಾಲ ಕಳಿತೀವಿ ಅಂತ ನಾನು ಕಾಯ್ತಾ ಇದ್ದೆ. ಅಂತೂ ಇಂತೂ ಆ ದಿನ ಬಂತು.
ಇವ್ರು ಎಲ್ಲಿ ಹೋದ್ರು? ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ? ಎಲ್ಲರೂ ಮದ್ವೆಲಿ ಓಡಾಡಿ ಸುಸ್ತಾಗಿ ಬೇಗ ಬೇಗ ಮಲ್ಕೊಂಡಿದ್ದಾರೆ. ಇನ್ನು ಎಷ್ಟೋ ತನಕ ಇವ್ರನ್ನ ಕಾಯೋದು? ನಿದ್ದೆ ಬೇರೆ ಬರ್ತಾ ಇದೆ. ಎಲ್ಲಿ ಹೋಗಿದ್ರಿ ನೀವು? ಎಲ್ಲರೂ ಬೇಗ ಬೇಗ ಊಟ ಮಾಡಿ ಸುಸ್ತಾಗಿದೆ ಅಂತ ಮಲಗಿದ್ದಾರೆ. ನಡೀರಿ, ಮೊದಲು ಊಟ ಮಾಡಿ, ಲೇಟ್ ಆಗ್ತಿದೆ, ನಾವು ಮಲ್ಗೋಣ.
ಸೌಭಾಗ್ಯ, ನನಗೆ ಊಟ ಬೇಡ, ಯಾಕೋ ಹೊಟ್ಟೆನೇ ಹಸಿವಿಲ್ಲ. ನನಗೂ ತುಂಬ ಟಯರ್ಡ್ ಅನಿಸ್ತಿದೆ, ನಾನು ಹಾಗೆ ಮಲಗ್ತೀನಿ.
ಸೌಭಾಗ್ಯ ಲೋಕೇಶ್ ಪಕ್ಕ ಬಂದು ಮಲಗಿರೋದು ಲೋಕೇಶ್ಗೆ ಗೊತ್ತೇ ಆಗಿರಲ್ಲ. ಅವನಿನ್ನು ರಚನಾ ಗುಂಗಲ್ಲೇ ಇರ್ತಾನೆ, ನಾನು ರಚನಾ ಜೊತೆನೇ ಮಲಗಿದ್ದೀನಿ ಅಂತ ಅನ್ಕೊಂಡಿರ್ತಾನೆ. ಅಷ್ಟು ನಿದ್ದೆ ಬಂದಿರುತ್ತೆ ಅವನಿಗೆ. ರೀ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ನಿದ್ದೆ ಬಂತಾ?
ರಚನಾ ಡಿಯರ್, ನಂಗೆ ತುಂಬ ನಿದ್ದೆ ಬರ್ತಿದೆ. ಪ್ಲೀಸ್ ಇವತ್ತು ಒಂದಿನ ಇಲ್ಲೇ ಮಲಗ್ಬಿಡ್ತೀನಿ, ನಾನು ಮನೆಗೆ ಹೋಗಲ್ಲ ಪ್ಲೀಸ್.
ರಚನಾನ ಅವಳು ಯಾರಪ್ಪ? ಇವ್ರು ಯಾಕೆ ಈ ರೀತಿ ಆಡ್ತಿದ್ದಾರೆ ಇವತ್ತು? ನೋಡೋಣ ಏನ್ ಹೇಳ್ತಾರೆ ಅಂತ. ಪರವಾಗಿಲ್ಲ, ಇಲ್ಲೇ ಮಲ್ಕೊಳ್ಳಿ.
Thank you thank you so much Chinnu. ನಿನ್ನ ಬಿಟ್ಟು ನಂಗೆ ಮನೆಗೆ ಹೋಗೋಕ್ಕೆ ಇಷ್ಟ ಆಗಲ್ಲ. ನನ್ನ ಹೆಂಡತಿ ಇದ್ದಾಳಲ್ಲ, ಹೋದ ತಕ್ಷಣ ಎಲ್ಲಿ ಹೋಗಿದ್ರಿ, ಯಾಕೆ ಲೇಟು ಎಲ್ಲ ಕೇಳ್ತಾಳೆ. ಅವಳು ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡಾಗೆಲ್ಲ ನನಗೆ ನಿಂದೇ ನೆನಪಾಗ್ಬಿಡುತ್ತೆ. ಅದಕ್ಕೆ ಮೊನ್ನೆನೂ ಅಷ್ಟೇ ನಿಂದೇ ನೆನಪಾಯ್ತು, ಯಾರಿಗೂ ಸಿಮ್ ತೆಕ್ಕೊಡ್ಬೇಕು ಅಂತ ಹೇಳಿ ಮ್, ಸುಳ್ಳು ಹೇಳಿ ಇಲ್ಲಿಗೆ ಬಂದೆ. ಪ್ಲೀಸ್ ಬೆಳಗ್ಗೆವರೆಗೂ ನಾನು ಇಲ್ಲೇ ಇರ್ತೀನಿ, ಇಲ್ಲಿಂದನೇ ಡ್ಯೂಟಿಗೆ ಹೋಗ್ತೀನಿ, ಪ್ಲೀಸ್.
ಅಂದ್ರೆ ಅಂದ್ರೆ ಇವ್ರು ಬೇರೆ ಹುಡುಗಿ ಸಹವಾಸ ಮಾಡಿದಾರ? ಅಯ್ಯೋ ದೇವ್ರೆ, ಇಷ್ಟು ವರ್ಷ ಒಂಥರ ಕಷ್ಟಪಟ್ಟೆ, ಮದುವೆ ಆದ್ಮೇಲೆ ಆದ್ರೂ ಸುಖವಾಗಿರ್ತೇನೆ ಅಂತ ಆಸೆ ಪಟ್ಟಿದ್ದೆ. ಆದ್ರೆ ನನ್ನ ಗಂಡನೇ ನನ್ನ ಜೊತೆಗಿಲ್ವಲ್ಲಪ್ಪ. ಪಾಪ ಸೌಭಾಗ್ಯಂಗೆ ಸಿಡ್ಲೆ ಹೊಡೆದಂಗಾಗುತ್ತೆ. ಇದನ್ನೆಲ್ಲ ಯಾರತ್ರ ತಾನೇ ಹೇಳಕ್ಕಾಗತ್ತೆ? ಅಮ್ಮನ ಹತ್ರ ಹೇಳಿದ್ರೆ ಅವಳು ಎದೆ ಹೊಡ್ಕೊಂಡು ಪ್ರಾಣ ಬಿಟ್ಬಿಡ್ತಾಳಷ್ಟೆ. ನಾನು ಚೆನ್ನಾಗಿರ್ಲಿ ಅಂತ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ. ಇನ್ನೇನಾದ್ರೂ ಈ ವಿಷಯ ಗೊತ್ತಾದ್ರೆ ಗಂಡನ ಜೊತೆಗೆ ಅಮ್ಮನೂ ಕಳ್ಕೊಬೇಕಾಗತ್ತೆ. ಇಲ್ಲಿ ಅತ್ತೆ ಮಾವ ನಮ್ಮ ಇಬ್ರು ಮಕ್ಕಳ ಜವಾಬ್ದಾರಿ ಕಳೀತು ಅಂತ ಹೇಳ್ಕೊಂಡು ಭೂಮಿಗೆ ಹುಡುಗನ್ ಹುಡುಕ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನಾನೇನಾದ್ರೂ ಈ ವಿಚಾರ ಹೇಳಿದ್ರೆ ಭೂಮಿಕನ್ನ ಯಾರು ಮದುವೆ ಮಾಡ್ಕೊಳ್ತಾರೆ? ಇಲ್ಲ, ನಾನಿದನ್ನು ಯಾರಿಗೂ ಹೇಳಲೇಬಾರ್ದು. ಸೌಭಾಗ್ಯ, ಮೈತ್ರಿ, ಬನ್ರಮ್ಮ ಇಲ್ಲಿ. ಸೌಭಾಗ್ಯ, ಮೈತ್ರಿ, ಸಾಯಂಕಾಲ ನಮ್ಮ ಭೂಮಿಕನ್ ನೋಡಕ್ಕೆ ಹುಡ್ಗನ್ ಮನೆಯವ್ರು ಬರ್ತಾ ಇದ್ದಾರೆ. ಅವರಂತೂ ತುಂಬ ಆತುರವಾಗಿದ್ದಾರೆ. ನಾವು ಬೇಗ ಮದುವೆ ಮಾಡ್ಬಿಡ್ಬೇಕು, ನಿಮ್ಮ ಹುಡುಗಿನ ನೋಡಕ್ ಬರ್ತೀವಿ ಅಂತ ಮೊನ್ನೆನೇ ಹೇಳಿದ್ರು. ನಾನು ಇಲ್ಲ, ನನ್ನ ಎರಡನೇ ಮಗನ ಮದುವೆ ಕಳೀಲಿ, ಆಮೇಲೆ ಬನ್ನಿ ಅಂತ ಹೇಳಿದ್ದೆ. ಅದಕ್ಕೆ ಬೆಳಗ್ಗೆನೆ ಫೋನ್ ಮಾಡಿದ್ರು, ಸಾಯಂಕಾಲ ಬರ್ತಿದ್ದೀವಿ ಅಂತ. ನೀವಿಬ್ಬರು ಏನೇನು ತಯಾರಿ ಮಾಡಬೇಕು ಎಲ್ಲನೂ ಮಾಡ್ಕೊಳ್ರಮ್ಮ. ಸರಿ ಅತ್ತೆ, ನಾವೆಲ್ಲ ರೆಡಿ ಮಾಡ್ತೀವಿ, ನೀವೇನು ಯೋಚನೆ ಮಾಡಬೇಡಿ. ಹಾಗೆ ಭೂಮಿಕನ್ನು ರೆಡಿ ಮಾಡೋ ಜವಾಬ್ದಾರಿ ನಂದು ಅಕ್ಕಂದು. <laughs> ಸರಿ ಕಣ್ರಮ್ಮ.
ನೋಡಯ್ಯ, ಹುಡುಗನ್ನ ಕರ್ಕೊಂಡು ಬಂದಿದ್ದೀನಿ. ಇವನಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ನಿನ್ನ ಮಗಳಿಗೆ ಅತ್ತೆ ಮಾವನ ಕಾಟ ಇರೋದಿಲ್ಲ. <laughs>
ಭೂಮಿನ ನೋಡಕ್ ಬಂದಿರೋ ಹುಡುಗ ಯಾರು ಅಂತ ನಿಮ್ಗೆಲ್ಲ ಆಲ್ರೆಡಿ ಗೊತ್ತಾಗಿದೆ ಅನ್ಸುತ್ತೆ. ಅವನೇ ಭುವನ್. ಭೂಮಿಗೆ ಮೋಸ ಮಾಡಿ ಕಿಡ್ನಾಪ್ ಮಾಡಿದ್ನಲ್ಲ ಅವನೇ.
ಆ ಥರ ಏನಿಲ್ಲಪ್ಪ, ನಮ್ಮ ಹುಡುಗಿ ಆ ಥರ ಅಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ. ಯಾಕೆ ನಮ್ಮ ಸೊಸೆಂದಿರು ನಮ್ಮ ಜೊತೆ ಇಲ್ವಾ ಈಗ? ನಮ್ಮನೆ ಹೆಣ್ಮಕ್ಳು ಹೇಗೋ ಬರೋ ಸೊಸೆಯರು ಹಾಗೆ. ನಾವು ನಮ್ಮ ಸೊಸೆಯನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ಮಗಳನ್ನ ದೇವರೆಲ್ಲ ಒಂದು ಕಡೆ ಚೆನ್ನಾಗಿ ಇಟ್ಟಿರ್ತಾನೆ ಅಂತ ನನ್ನ ನಂಬಿಕೆ.
ಹುಡುಗ ನೋಡೋಣ ಅನ್ನೋ ಕ್ಯೂರಿಯಾಸಿಟಿಲಿ ಪಂಕಜ ಅಲ್ಲಿಗೆ ಬರ್ತಾಳೆ.
ಇವನ ಇವನ್ ಯಾಕೆ ಇಲ್ಲಿಗೆ ಬಂದಿದ್ದಾನೆ? ಅಂದ್ರೆ ಇವನೇ ನಮ್ಮ ಮದುವೆ ಹುಡುಗ? ಅತ್ತಿಗೆ, ಅತ್ತಿಗೆ. ಹಾ ಬಂದೆ. ಅಣ್ಣ ರೀ, ಪಂಕಜ ಯಾಕೋ ನಮ್ಮಿಬ್ರನ್ನ ಕರಿತಾ ಇದ್ದಾಳೆ, ಒಂದ್ ನಿಮಿಷ ಬನ್ನಿ ಹಿಂದೆ.
ಒಂದು ನಿಮಿಷ ಬಂದ್ವಿ.
ಯಾಕೆ ಪಂಕಜ, ಏನಕ್ಕೆ ಹೋದೆ? ಅತ್ತಿಗೆ, ನಾನು ಅದನ್ನ ಆಮೇಲೆ ಹೇಳ್ತೀನಿ. ದಯವಿಟ್ಟು ಈ ಹುಡುಗಂಗೆ ನಮ್ಮ ಭೂಮಿಕನ್ ಕೊಟ್ಟು ಮದುವೆ ಮಾಡಬೇಡಿ.
ಏನು ಹೇಳ್ತಿದ್ಯಾ ಪಂಕಜ? ನಾವ್ಯಾಕೆ ಈ ಹುಡುಗನ್ಗೆ ಭೂಮಿಕನ್ ಕೊಟ್ಟು ಮದುವೆ ಮಾಡಬಾರ್ದು? ನಿನ್ಗ ಹುಡುಗ ಮೊದಲೇ ಗೊತ್ತಾ?
ಅಯ್ಯೋ ಅಣ್ಣ, ಅದನ್ನೆಲ್ಲ ನಾನು ಆಮೇಲೆ ಹೇಳ್ತೀನಿ. ಮೊದಲು ಅವ್ರನ್ನ ಇಲ್ಲಿಂದ ಕಳಿಸಿ. ರೀ, ಹುಡುಗಿನ ತೋರಿಸ್ತೀವಿ ಅಂತ ಹೇಳ್ಬಿಟ್ಟಿದೀವಿ, ಮತ್ತೆ ಇವಾಗ ಹೇಗೆ ಅವರನ್ನ ಇಲ್ಲಿಂದ ಕಳಿಸೋದು?
ಒಂದು ಕೆಲಸ ಮಾಡೋಣ, ಅವ್ರು ಹೇಗೂ ಮನೆವರೆಗೂ ಬಂದಿದ್ದಾರೆ, ಭೂಮಿನ ಅವ್ರಿಗೆ ತೋರಿಸ್ಬಿಡೋಣ. ಆಮೇಲೆ ಏನೋ ಒಂದು ನೆಪ ಹೇಳಿ ಈ ಸಂಬಂಧ ನಮಗೆ ಬೇಡ ಅಂತ ಹೇಳಿದ್ರೆ ಆಯ್ತು.
ಬೇಡ ಅಣ್ಣ, ಬೇಡ, ಭೂಮಿನ ಅವ್ರಿಗೆ ತೋರ್ಸೋದು ಬೇಡ, ಪ್ಲೀಸ್ ನನ್ನ ಮಾತು ಕೇಳು.
ಅಲ್ಲ ಪಂಕಜ, ಏನು ಅಂತ ನಿನ್ನ ವಿಷಯನೂ ಸರಿಯಾಗಿ ಹೇಳ್ತಾ ಇಲ್ಲ. ಭೂಮಿನ ಅವ್ರಿಗೆ ತೋರಿಸ್ಬೇಡ ಅಂತ ಹೇಳ್ತಿದ್ಯಾ. ನಾನಿವಾಗ ಏನು ಮಾಡೋದು ಹೇಳು?
ಅಣ್ಣ, ಏನಾದರೂ ಒಂದು ನೆಪ ಹೇಳಿ ಅವರಿಬ್ಬರನ್ನ ಇಲ್ಲಿಂದ ಕಳಿಸು.
ಸರಿ. ಅಲ್ಲ ಕಣಯ್ಯ, ನಾವು ಎಷ್ಟೊತ್ತಿಂದ ಹುಡುಗಿಗೋಸ್ಕರ ಕಾಯ್ತಾ ಕೂತಿದ್ದೀವಿ, ಎಲ್ಲಿ ಹುಡುಗಿ? ಅದು ಅದೇನಂದ್ರೆ, ಅತ್ತೆ ಮಾವ ಇಲ್ಲದೆ ಇರೋ ಮನೆಗೆ ನಿಮ್ಮ ಮಗಳನ್ನ ಕೊಡಬೇಡಿ ಅಂತ ಶಾಸ್ತ್ರಿಗಳು ಹೇಳಿದ್ದಾರೆ. ಆದ್ರಿಂದ ಈ ಸಂಬಂಧ ನಮಗೆ ಬೇಡ. ಅಂದ್ರೆ ನಮ್ಮನೇಲಿ ಅವಮಾನ ಮಾಡಕ್ಕೆ ಅಂತ ಕರ್ಸಿದ್ರ ನೀವು? ಕ್ಷಮಿಸಿ, ಈ ವಿಷಯ ನನಗೆ ಗೊತ್ತಿರಲಿಲ್ಲ. ಈಗ ತಾನೇ ನನ್ನ ಹೆಂಡತಿ ಹೇಳಿದ್ಲು, ಅದರಿಂದ ನನಗೆ ಗೊತ್ತಾಯಿತು. ಭುವನ್, ಇನ್ನು ಏನು ಇಲ್ಲೇ ನಿಂತಿದ್ಯಾ? ನಡಿ ಹೊರಡೋಣ.
ಅಣ್ಣ, ಅವರಿಬ್ರು ಹೋದ್ರ?
ಹ್ಞೂ ಹೋದ್ರು. ಶಾಸ್ತ್ರಿಗಳು ಹೇಳಿದರೆ ಅತ್ತೆ ಮಾವ ಇಲ್ಲದೆ ಇರೋ ಮನೆಗೆ ನಿಮ್ಮ ಮಗಳನ್ನ ಕೊಡಬೇಡಿ ಅಂತ, ಹಾಗಾಗಿ ಈ ಸಂಬಂಧ ನಮಗೆ ಬೇಡ ಅಂತ ಹೇಳ್ಬಿಟ್ಟೆ.
ಅಪ್ಪ ಸದ್ಯ ಈಗ ನನಗೆ ಸಮಾಧಾನ ಆಯಿತು. ಪಂಕಜ, ಯಾಕೆ ಸಂಬಂಧ ಬೇಡ ಅಂದೆ? ಅದು ಅದಕ್ಕೆ ಅದೇನಂದ್ರೆ, ಭೂಮಿಕಂಗೂ ತನ್ನ ನೋಡಕ್ ಬಂದಿದ್ದ ಹುಡುಗ ಭುವನ್ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಭುವನ್ ಆಚೆ ಹೋಗೋದನ್ನ ಭೂಮಿಕಾ ಕಿಟಕಿಯಿಂದ ನೋಡಿರ್ತಾಳೆ. ಅದನ್ನ ನಾನು ಹೇಳ್ತೀನಿ. ಅಪ್ಪ ಅಮ್ಮ, ನೀವು ಅವತ್ತು ಕೇಳಿದ್ರಲ್ಲ ಪಂಕಜತ್ತೆ ನಿನಗೆ ಹೇಗೆ ಸಿಕ್ಕಿದ್ರು ಅಂತ, ಇವಾಗ ಹೇಳ್ತೀನಿ ಕೇಳಿ. ಭೂಮಿಕಾ ಎಲ್ಲ ವಿಷಯನೂ ತನ್ನ ಅಪ್ಪ ಅಮ್ಮನ ಮುಂದೆ ಹೇಳ್ತಾಳೆ.
ಭೂಮಿ, ನೀನು ಹೇಳ್ತಿರೋದೆಲ್ಲ ನಿಜನಾ? ಹೌದು ಅಮ್ಮ, ಅವತ್ತು ಅತ್ತೆ ಬಂದು ನನ್ನನ್ನು ಕಾಪಾಡಲಿಲ್ಲ ಅಂದಿದ್ರೆ ಇವತ್ತು ನಿಮ್ಮ ಭೂಮಿಕಾ ನಿಮ್ಮ ಕೈಗೆ ಸಿಗ್ತಿರ್ಲಿಲ್ಲ ಅನ್ಸುತ್ತೆ. ಭೂಮಿಕಾ ಹೇಳಿದ ವಿಷಯನೆಲ್ಲ ಕೇಳಿದ ತಕ್ಷಣ ಭೂಮಿಕನ ತಂದೆಗೆ ಕೆಟ್ಟ ಕೋಪ ಬರುತ್ತೆ. ಕೋಪ ಬಂದಿದ್ದು ಭೂಮಿಕನ ಮೇಲಲ್ಲ, ತನ್ನ ತಂಗಿ ಪಂಕಜನ್ ಮೇಲೆ.
ಪಂಕಜ, ಈ ಕ್ಷಣನೇ ನೀನು ಮನೆ ಬಿಟ್ಟು ಹೋಗ್ಬೇಕು. ಇಲ್ಲಿ ಒಂದು ಕ್ಷಣ ಕೂಡ ನೀನು ಇರಬಾರ್ದು.
ಯಾಕ್ರಿ, ನಿಮ್ಗೇನಾಯ್ತು? ಏನೇನೋ ಮಾತಾಡ್ತಿದ್ದೀರಲ್ಲ?
ಯಾಕಂದ್ರೆ ಭೂಮಿಕನ್ ವಯಸ್ಸಿನಲ್ಲಿದ್ದಾಗ ಪಂಕಜ ಏನ್ ತಪ್ಪು ಮಾಡಿದ್ಲೋ ಅದೇ ತಪ್ಪನ್ನ ಭೂಮಿಕನೂ ಮಾಡಿದಾಳೆ. ಹಿರಿಯ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ ಗಾದೆ ಇದೆಯಲ್ಲ, ಅದೇ ಥರ ಇವಳು ಸೋದರತೆಯನ್ನು ಹೊತ್ಕೊಂಡಿದ್ದಾಳೆ ಅನ್ಸುತ್ತೆ.
ಅಣ್ಣ.
ಇನ್ನೊಂದ್ಸರಿ ನಿನ್ನ ಹೊಲ್ಸು ಬಾಯಲ್ಲಿ ನನ್ನ ಅಣ್ಣ ಅಂತ ಕರಿಬೇಡ. ಏನೋ ನನ್ನ ಮಗಳನ್ನ ಕಾಪಾಡಿ ಇಲ್ಲಿ ಕರ್ಕೊಂಬಂದೆ ಅನ್ನೋ ಒಂದೇ ಕಾರಣಕ್ಕೆ ಇಷ್ಟು ದಿನ ಅನ್ನ ಹಾಕಿದ್ದೀನಿ ಅಂತ ಅನ್ಕೊಳ್ತೀನಿ. ಈಗಲೇ ಇಲ್ಲಿಂದ ಹೊರಡ್ತಾ ಇರು.
ರೀ, ಅವಳನ್ನ ಹೊರಡ್ತಾ ಇರು ಹೊರಡ್ತಾ ಇರು ಅಂದ್ರೆ ಅವಳು ಎಲ್ಲಿಗೆ ತಾನೇ ಹೋಗ್ತಾಳೆ? ಅವತ್ತು ಅವಳ ಗಂಡ ಬಂದು ಕರೆದಾಗ ನನ್ನ ತಂಗಿನ ನಾನು ಎಲ್ಲೂ ಕಳ್ಸಲ್ಲ ಅಂತ ಅವನಿಗೆ ಬೈದ್ ಕಳ್ಸಿದ್ರಿ. ಈಗ ಹೋಗು ಅಂದ್ರೆ ಅವಳು ಎಲ್ಲಿಗೆ ಹೋಗ್ತಾಳೆ ಪಾಪ?
ಅವಳು ಎಲ್ಲಾದ್ರೂ ಹಾಳಾಗೋಗ್ಲಿ, ಅದು ನನಗೆ ಬೇಕಾಗಿಲ್ಲ. ಒಟ್ನಲ್ಲಿ ಅವಳು ನನ್ನ ಕಣ್ ಮುಂದೆ ಇರ್ಕೂಡ್ದು ಅಷ್ಟೇ.
ಪಂಕಜನ್ನ ಅವರಣ್ಣ ಬಾಯಿಗೆ ಬಂದಂಗೆ ಬೈದು ಮನೆಯಿಂದ ಆಚೆ ಕಳಿಸ್ಬಿಡ್ತಾನೆ. ಅತ್ತೆ, ಪಂಕಜ ನಿಂತ್ಕೊಳ್ಳೆ. ಪಂಕಜ ತಿರುಗ್ ನೋಡ್ದೆ ಹತ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.